ಇದು ಪವಿತ್ರ ಮೊಬೈಲ್ ಅಲ್ಲಿ ಇದ್ದಂತ ಮಾಹಿತಿಗಳಾಯ್ತು. ಇನ್ನು darshan ಮೊಬೈಲ್ ನ ಮಾಹಿತಿಗಳನ್ನು ರಿಟ್ರೀವ್ ಮಾಡಲಾಗಿದೆ. darshan ಬಳಸ್ತಾ ಇದ್ದಿದ್ದು ಐಫೋನ್ ಫಿಫ್ಟೀನ್ ಪ್ರೋ. darshan ಮೊಬೈಲ್ ನಲ್ಲಿ ಮರ್ಡರ್ನ ಮಿಸ್ಟ್ರಿ ರಿಟ್ರೀವ್ ಆಗಿದೆ. ಏನ್ ಡೀಟೇಲ್ ಸಿಕ್ಕಿದೆ darshan ಮೊಬೈಲ್ ನಲ್ಲಿ ಅಂತಂದ್ರೆ, ಪವಿತ್ರಾ ಹೆಸರನ್ನ ಮೂರು ಹೆಸರಲ್ಲಿ darshan ತಮ್ಮ ಮೊಬೈಲ್ ನಲ್ಲಿ ಸೇವ್ ಮಾಡಿದ್ರಂತೆ. ವಿನಯ್, ಪವಿತ್ರಾ, ನಾಗರಾಜ್ ಜೊತೆಯಲ್ಲಿ ಚಾಟ್ ಮಾಡಿರುವಂತಹ ಹಿಸ್ಟ್ರಿನೂ ರಿಟ್ರೀವ್ ಆಗಿದೆ. ಎಲ್ರಿಗೂ ವಾಟ್ಸ್ಆಪ್ ಕಾಲ್ ಅನ್ನ darshan ಮಾಡಿದ್ರು. ಪರ್ಟಿಕ್ಯುಲರ್ ಆಗಿ ಜೂನ್ ಎಂಟನೇ ತಾರೀಕಿಂದ ಜೂನ್ ಹನ್ನೊಂದನೇ ತಾರೀಕಿನ ತನಕ ಹಲವು ಬಾರಿ ವಾಟ್ಸ್ಆಪ್ ಕಾಲ್ ಅನ್ನ ಮಾಡಲಾಗಿದೆ. ಪ್ರದೂಷ್ ಜೊತೆಯಲ್ಲಿ ಹತ್ತು ಬಾರಿ darshan ಮಾತನಾಡಿದ್ದಾರೆ. ಈ ಕೊಲೆ ಕೇಸನ್ನ ಮುಚ್ಚಾಕೋದಕ್ಕೆ ಮೆಸೇಜ್ ಅನ್ನ darshan ಡಿಲೀಟ್ ಮಾಡಿದ್ರು. ಆದ್ರೆ ಟೆಕ್ನಿಕಲ್ ಎವಿಡೆನ್ಸ್ಗಳು ಇಲ್ಲಿ ಬಹಳಷ್ಟು ಸ್ಟ್ರಾಂಗ್ ಆಗಿದೆ. ಆರೋಪಿಗಳು ಅಂದ್ಕೊಂಡಿರ್ಬೋದು, ನಮ್ ಬುಡಕ್ ಬಂದ್ರೆ ನಮ್ಗೇನು ಗೊತ್ತಿಲ್ಲ ಅಂತ ಹೇಳೋದು, ಬೇಕಾದ್ರೆ ನಮ್ಮ ಮೊಬೈಲ್ ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ ಅಂತ ಕೊಟ್ಬಿಡೋಣ, ಎಲ್ಲ ಡಿಲೀಟ್ ಮಾಡಿಕೊಟ್ರೆ ಪೊಲೀಸರಿಗೇನು ಗೊತ್ತಾಗೋದಿಲ್ಲ ಅಂತ ಅಂದ್ಕೊಂಡಿದ್ರು ಅಂತ ಅನ್ಸುತ್ತೆ. ಆದ್ರೆ ಪೊಲೀಸರು ಒಂದ್ ಸಣ್ಣ ಸಾಕ್ಷ್ಯವನ್ನು ಕೂಡ ಈ ಕೇಸಲ್ಲಿ ಬಿಟ್ಟಿಲ್ಲ. ಇಲ್ಲಿ ಟೆಕ್ನಿಕಲ್ ಎವಿಡೆನ್ಸ್ಗಳ ಆಧಾರದ ಮೇಲೆನೆ ಆರೋಪಿಗಳು ಮ್ಯಾಕ್ಸಿಮಮ್ ಲಾಕ್ ಆಗುವಂತ ಚಾನ್ಸಸ್ ಇದೆ ಈ ಕೇಸಲ್ಲಿ. ಮೊಬೈಲ್ಗಳಲ್ಲಿ ಏನೇ ಡಿಲೀಟ್ ಮಾಡಿದ್ರು ಕೂಡ ಅದನ್ನೆಲ್ಲ ಎಫ್ ಎಸ್ ಎಲ್ ಕಳಿಸಿ ಇದೀಗ ರಿಟ್ರೀವ್ ಮಾಡಲಾಗಿದೆ. ಇವರೆಲ್ಲ ಐಫೋನ್ ಯೂಸರ್ಸ್ ಆಗಿದ್ರಿಂದ ಸ್ವಲ್ಪ ಡಿಲೇ ಆಯಿತು ಅಷ್ಟೇ ವರದಿ ಬರೋದು. ಅದರ್ವೈಸ್ ಏನೇ ಡಿಲೀಟ್ ಆಗಿದ್ರು ಕೂಡ ಎಲ್ಲವನ್ನು ಈಗ ರಿಟ್ರೀವ್ ಮಾಡುವಂತ ಕೆಲಸವನ್ನ ಪೊಲೀಸರು ಮಾಡಿದ್ದಾರೆ. ಅದನ್ನ ಚಾರ್ಜ್ ಶೀಟ್ನಲ್ಲಿ ಒಂದೊಂದೇ ಅಂಶಗಳನ್ನ ಉಲ್ಲೇಖ ಮಾಡಿದ್ದಾರೆ, ಯಾವುದು ಮಿಸ್ ಆಗದ ರೀತಿಯಲ್ಲಿ. Renukaswamy ಕೆಟ್ಟದಾಗಿ ಮೆಸೇಜ್ ಮಾಡಿದ್ದೂ ಹೌದು, ಅದರಿಂದ ಪವಿತ್ರಾಗೆ ಸಿಟ್ಟು ಬಂದಿದ್ದೂ ಹೌದು, ಆಕೆನೇ ಡೈರೆಕ್ಟ್ ಆಗಿ ಫೋನ್ ನಂಬರ್ ಕೊಡು ಅಂತ ಕೇಳಿದ್ದೂ ಹೌದು. ಫೋನ್ ನಂಬರ್ ಕೊಟ್ಟ ಮೇಲೆ ಆದಂತ ಬೆಳವಣಿಗೆಗಳು ನಿಮ್ಗೆ ಗೊತ್ತಿದೆ. ಆತನನ್ನ ಕರ್ಕೊಂಡ್ಬರ್ತಾರೆ, ಸಾಯಿಸ್ತಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಹೋಗೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ reporter Gangadhar Vagata. Gangadhar Vagata, iPhone users ಆಗಿದ್ರಿಂದ ರಿಟ್ರೀವ್ ಮಾಡೋದು ಮತ್ತೆ ಆ ವರದಿ ಬರೋದು ಡಿಲೇ ಆಯ್ತು, ಬಟ್ ಈಗ ಗೊತ್ತಾಗಿದೆ. First Pavithra Gowda mobile retrieve ಮಾಡಿದಂತ ಸಂದರ್ಭದಲ್ಲಿ ಇಲ್ಲಿ ಅಶ್ಲೀಲವಾದಂತ ಕೆಲವೊಂದು ಸ್ಕ್ರೀನ್ ಶಾಟ್ಗಳು ಸಿಕ್ಕಿತ್ತು, ಚಾಟ್ ಮಾಡಿರುವಂತ ವಿಷಯ ಅಂತ ಗೊತ್ತಾಗಿದೆ. ಅದರಲ್ಲಿ ಏನೇನಿದೆ?
ಎಸ್ ಶರ್ಮಿತಾ ಶೆಟ್ಟಿ, ಪ್ರಮುಖವಾಗಿ ಈ ಒಂದು ಕೊಲೆ ಪ್ರಕರಣದಲ್ಲಿ ಎರಡು ಫೋನ್ ಅಂದ್ರೆ darshan ಆಗಿರ್ಬೋದು ಅಥವಾ ಪವಿತ್ರ ಗೌಡ ಆಗಿರ್ಬೋದು, ಇಬ್ಬರು ಮೊಬೈಲ್ಗಳನ್ನ ಒಂದು ರಿಟ್ರೀವ್ಗೆ ಕಳಿಸಲಾಗಿತ್ತು. ಅದು ಹೈದರಾಬಾದ್ನ ಎಫ್ ಎಸ್ ಎಲ್ಗೆ ಅದು ಕಳಿಸಲಾಗಿರುವಂತದ್ದು. ಆ ಒಂದು ಸಂದರ್ಭದಲ್ಲಿ ಇವರು ಏನೋ ಆ ಚಾಟ್ ಅಂದ್ರೆ Renukaswamy ಮತ್ತೆ ಪವಿತ್ರ ಗೌಡ ಇಬ್ಬರ ನಡುವೆ ಒಂದು ಸಂಬ ಅಂದ್ರೆ ಸಂದೇಶಗಳ ಒಂದು ವಿನಿಮಯ ಏನಾಗಿತ್ತು, ಆ ವಿಚಾರವಾಗಿ ಒಂದಷ್ಟು ರಿಟ್ರೀವ್ ಕೂಡ ಮಾಡಲಾಗಿರುವಂತದ್ದು. ಅದರಲ್ಲಿ Renukaswamy ಪವಿತ್ರ ಗೌಡಗೆ ಕಳಿಸಿದಂತಹ ಒಂದು ಫೋಟೋ ಮತ್ತೆ ಮೆಸೇಜ್ ಗಳನ್ನ ರಿಟ್ರೀವ್ ಮಾಡಲಾಗಿರುವಂತದ್ದು. ಆ ಒಂದು ಸಂದರ್ಭದಲ್ಲಿ ಅಂದ್ರೆ ಆ ಏನು ತನ್ನ ಒಂದು ಆ ಒಂದು ಮೆಸೇಜ್ ಅಲ್ಲಿ ಏನು ಈ ರೀತಿ ಕೆಟ್ಟದಾಗಿ ಮೆಸೇಜ್ ಮಾಡುವಂತದ್ದಾಗಿರ್ಬೋದು ಅಥವಾ ಮತ್ತೆ ಫೋಟೋವನ್ನ ಕಳಿಸಿರ್ಬೇಕಾಗಿರ್ಬೋದು, ಅದು ಈಗ ಸದ್ಯಕ್ಕೆ ಅದನ್ನ ರಿಟ್ರೀವ್ ಮಾಡಲಾಗಿದೆ. ಮತ್ತೆ darshan ಮೊಬೈಲ್ ಅಲ್ಲೂ ಕೂಡ ಕಾಲ್ ಡೀಟೇಲ್ಸ್ ಅತಿ ಹೆಚ್ಚಾಗಿ ಆತ ವಾಟ್ಸ್ಆಪ್ ಕರೆಗಳನ್ನ ಮಾಡಿರುವಂತದ್ದು. ವಾಟ್ಸ್ಆಪ್ ಕರೆಗಳನ್ನ ಮಾಡಿ ಯಾರ ಜೊತೆ ಮಾತನಾಡಿದ್ರು, ಅದರಲ್ಲಿ ಘಟನೆ ಆದ ಹಿಂದಿನ ದಿನ ಆ ಘಟನೆ ಆದಂತ ಬಳಿಕ ಯಾರ ಜೊತೆ ಹೆಚ್ಚಾಗಿ ಒಂದು ವಾಟ್ಸ್ಆಪ್ ಕರೆಗಳನ್ನ ಮಾಡಿದ, ಸಂಪೂರ್ಣವಾಗಿ ಆ ಒಂದು ಎರಡೂ ಒಂದು ರಿಟ್ರೀವ್ ಅನ್ನ ರಿಟ್ರೀವ್ ಮಾಡಲಾಗಿದೆ. ಮತ್ತೆ ಇದೇ ರೀತಿಯಾಗಿ ಪೊಲೀಸರಿಗೆ ಅಂದ್ರೆ ಏನ್ ಪ್ರಮುಖವಾಗಿ ಈ ಒಂದು ಪೊಲೀಸರಿಗೆ ಸಾಕಷ್ಟು ಚಾಲೆಂಜ್ ಆಗಿತ್ತು, ಫೋಟೋವನ್ನ ಡಿಲೀಟ್ ಮಾಡಲಾಗಿತ್ತು. ಅದರಲ್ಲಿ ವಿನಯ್ ಕಳ ವಿನಯ್ಗೆ ಕಳಿಸಿರುವಂತಹ ಒಂದು ಫೋಟೋ, ಆ ವಿನಯ್ ಆಗಿರ್ಬೋದು ಮತ್ತೆ ಪ್ರದೂಷ್ ಆಗಿರ್ಬೋದು ಮತ್ತೆ ದೀಪಕ್ ಇಬ್ಬರ ಮೂವರ ಒಂದು ಮೊಬೈಲ್ ನಲ್ಲೂ ಕೂಡ ಸಾಕಷ್ಟು ಒಂದು ಆ ರಿಟ್ರೀವ್ ಕಾಲ್ ಡೀಟೇಲ್ಸ್ ವಾಟ್ಸ್ಆಪ್ ಕಾಲಲ್ಲಿ ಮಾಡೋ ರಿಟ್ರೀವ್ ಆಗಿದೆ. ಮತ್ತೆ ಫೋನ್ ಕಾಲ್ಸ್ ಅಲ್ಲೇ ಅಂದ್ರೆ ಮೆಸೇಜ್ ಗಳನ್ನ ಏನ್ ಮಾಡ್ಕೊಂಡಿದ್ರು ಅದೆಲ್ಲವೂ ಕೂಡ ಈ ಒಂದು ರಿಟ್ರೀವ್ ಆಗಿರುವಂತಹ ಒಂದು ರಿಪೋರ್ಟ್ ಅನ್ನ ಈಗ ಪೊಲೀಸರು ಒಂದು ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖವನ್ನ ಕೂಡ ಮಾಡಿರುವಂತದ್ದು. ಮತ್ತೆ ಸುಮಾರು ದೀಪಕ್ ಮೊಬೈಲ್ ಅಲ್ಲಿ ಮೂವತ್ತು ಆಡಿಯೋ ಕೂಡ ಸಂಭಾಷಣೆ ಪತ್ತೆ ಆಗಿರುವಂತದ್ದು. ಮತ್ತೆ ಅದರಲ್ಲಿ ಸ್ವಾಮಿ ಕೇಸ್ಗೆ ಸಂಬಂಧಪಟ್ಟಂತೆ ಒಂದು ಐದು ಆಡಿಯೋ ಸಂಭಾಷಣೆ ಪತ್ತೆಯಾಗಿದೆ. ಮತ್ತೆ ಪ್ರದೂಷ್ ಮತ್ತೆ ಪವನ್ ಜೊತೆ ಸುಮಾರು ನಲವತ್ತೆರಡು ಬಾರಿ ಈ ವಾತ ಏನು ವಿನಯ್ ನಲವತ್ತೆರಡು ಬಾರಿ ವಾಟ್ಸ್ಆಪ್ ಒಂದು ಕಾಲ್ ಸಂಭಾಷಣೆಯನ್ನ ಮಾಡಿದ್ದಾರೆ. ಅದರಲ್ಲಿ ಹತ್ತು ಫೋಟೋಗಳು ರಿಟ್ರೀವ್ ಆಗಿರುವಂತದ್ದು. ಮತ್ತೆ ಇದು ರೇಣುಕಾ ಸ್ವಾಮಿಯಲ್ಲಿ ಹಿಂಬಾಲಿಸಿರುವಂತದ್ದಾಗಿರ್ಬೋದು, ಮತ್ತೆ ಪಟ್ಟಣಗೆರೆ ಶೆಟ್ಟಿಗೆ ತಂದಿರುವಂತಹ ಸಂದರ್ಭದಲ್ಲಿ ಕೂಡ ಫೋಟೋ ತೆಗೆದಿರುವಂತದ್ದು, ಮತ್ತೆ ರೇಣುಕಾ ಸ್ವಾಮಿ ಮೇಲೆ ಹಲ್ಲೆ ನಡೆಸಿರುವಂತಹ ಫೋಟೋ ಏನಿದೆ, ಮತ್ತೆ ಆ ರೇಣುಕಾ ಸ್ವಾಮಿ ಶವವನ್ನ ಸುಮನಹಳ್ಳಿ ರಾಜಕಾಲುವೆ ಬಿಸಾಡಿರುವಂತದ್ದೇನಿತ್ತು, ಈ ಫೋಟೋಗಳನ್ನ ರಿಟ್ರೀವ್ ಮಾಡಲಾಗಿರುವಂತದ್ದು. ಮತ್ತೆ ಅನುಕುಮಾರ್ ಮೊಬೈಲ್ ಅಲ್ಲೂ ಕೂಡ ಎರಡು ವಿಡಿಯೋಗಳು ಕೂಡ ಪತ್ತೆಯಾಗಿದೆ. ಅದರಲ್ಲಿ ಪ್ರದೂಷ್ ಜೊತೆ ಚಾಟಿಂಗ್ ಮಾಡೋದು ಕೂಡ ಸಿಕ್ಕಿರುವಂತದ್ದು. ಮತ್ತೆ ಒಟ್ಟಾರೆಯಾಗಿ ಈ ಒಂದು darshan ಮೊಬೈಲ್ ಅಲ್ಲಿ ಟೋಟಲ್ ಒಂದು ಹದಿನೈದು ಪ್ರೊಫೈಲ್ ಸಿಕ್ಕಿದೆ. ಅದರಲ್ಲಿ ಗೆಳತಿ ಮೂರು ಹೆಸರಲ್ಲಿ ಸೇವ್ ಮಾಡ್ಕೊಂಡಿರುವಂತದ್ದು, ಗೆಳತಿ ಹೆಸರನ್ನ ಅದರಲ್ಲಿ ವಾಟ್ಸ್ಆಪ್ ಚಾಟ್ ಲಾಗಿ ಸೇವ್ ಆಗಿರ್ಬೋದು, ಮತ್ತೆ ಡಿಲೀಟ್ ಆಗಿರುವಂತ ವಾಟ್ಸ್ಆಪ್ ಕಾಲ್ ಎಲ್ಲ ರಿಟ್ರೀವ್ ಆಗಿದೆ. ಮತ್ತೆ ವಿನಯ್ ಜೊತೆ ಹೆಚ್ಚಾಗಿ ಈತ ವಾಟ್ಸ್ಆಪ್ ಚಾಟಿಂಗ್ ಮಾಡಿರುವಂತದ್ದು, ಮತ್ತೆ ಮ್ಯಾನೇಜರ್ ನಾಗರಾಜ್ ಏನಿದ್ದಾನೆ, ಮತ್ತೆ ಈ ಒಂದು ಸುಮಾರು ಜೂನ್ ಎಂಟರಿಂದ ಹನ್ನೊಂದು ಅಂದ್ರೆ ಹನ್ನೊಂದು ತಾರೀಕುವರೆಗೂ ಕೂಡ ಇವರೆಲ್ಲರೂ ವಾಟ್ಸ್ಆಪ್ ಕರೆಗಳನ್ನ ಮಾಡಿದ್ರೆ ಅವೆಲ್ಲವೂ ಕೂಡ ರಿಟ್ರೀವ್ ಮಾಡಿದೆ. ಸುಮಾರು ಹತ್ತು
ಅಲ್ಲ, ಇಲ್ಲಿ darshan ಅತಿ ಹೆಚ್ಚಾಗಿ ಈ ಅವಧಿಯಲ್ಲಿ ಅಂದ್ರೆ ಎಂಟನೇ ತಾರೀಕಿಂದ ಹನ್ನೊಂದನೇ ತಾರೀಕು ಜೂನ್ ಈ ಅವಧಿಯಲ್ಲಿ ಕರೆ ಮಾಡಿದ ಪ್ರದೂಷ್ಗ.
ಎಸ್ ಖಂಡಿತವಾಗಿಯೂ ಶರ್ಮಿತಾ ಶೆಟ್ಟಿ ಅನ್ ಸುಮಾರು ಒಂದು ಹತ್ತರಿಂದ ಹನ್ನೊಂದು ಬಾರಿ ತನ್ನ ಅಂದ್ರೆ ಪ್ರದೂಷ್ ಜೊತೆ ಕಾಲಲ್ಲಿ ಫೋನ್ ವಾಟ್ಸ್ಆಪ್ ಕಾಲಲ್ಲಿ ಮಾತಾಡಿದ್ದಾನೆ. ಮತ್ತೆ ವಿನಯ್ ಜೊತೆಯಲ್ಲೂ ಕೂಡ ಹೆಚ್ಚಾಗಿ ಅಥವಾ ವಾಟ್ಸ್ಆಪ್ ಕಾಲಲ್ಲಿ ಮಾಡಿರುವಂತದ್ದು. ಯಾಕಂದ್ರೆ ಘಟನೆ ಆದಂತ ನಂತರ ಅಂದ್ರೆ ಅವರು ಸರೆಂಡರ್ ಆಗ್ಬೇಕಾಗುತ್ತೆ, ಅದೆಲ್ಲ ಜವಾಬ್ದಾರಿಯನ್ನ ಪ್ರದೂಷ್ ತೆಗೆದುಕೊಂಡಿರ್ತಾನೆ. ಆದ್ರೆ ಅದು ಉಲ್ಟಾ ಹೊಡಿತಾರೆ, ಅದನ್ನ ಸರೆಂಡರ್ ಆಗೋದಿಲ್ಲ ಅಂತ. ಅದರಲ್ಲಿ ಪ್ರಮುಖವಾಗಿ ಜಿಲ್ಲಾಧ್ಯಕ್ಷನಾಗಿರುವಂತಹ ಅಭಿಮಾನಿಯಾದ ರಾಘವೇಂದ್ರನೇ ಅಥವಾ ಉಲ್ಟಾ ಹೊಡೆಯುವಂಥದ್ದು. ಆ ಬಳಿಕ ರಾಘವೇಂದ್ರ ಒಪ್ಪಿಸಿ ಅಥವಾ ದರ್ಶನನ್ನ ಕರ್ಕೊಂಡು darshan ಬಳಿ ಕರ್ಕೊಂಡು ಹೋಗುವಂಥದ್ದು. ಈ ಸಂದರ್ಭದಲ್ಲಿ ಇಬ್ರು ಹೆಚ್ಚಾಗಿ ಹಣಕಾಸಿನ ಡೀಲ್ ವಿಚಾರ ಆಗಿರ್ಬೋದು, ಮತ್ತೆ ಇವರನ್ನ ಸರೆಂಡರ್ ಮಾಡಿಸುವಂತ ವಿಚಾರ ಏನಿದೆ ಎಲ್ಲವೂ ಕೂಡ ಅವರು ಆ ಬಗ್ಗೆ ವಾಟ್ಸ್ಆಪ್ ಗಳಲ್ಲಿ ಇಬ್ರು ಕೂಡ ಮಾತಾಡ್ಕೊಂಡು, ಮತ್ತೆ ವಿನಯ್ ಜೊತೆ ಕೂಡ. ಮತ್ತೆ ಈ ಒಂದು ಈ ಡಿ ಗ್ಯಾಂಗ್ ನ ಆರೋಪಿಗಳ ಒಂದು ಫೋಟೋ ಅವರ ಫೋನ್ ಕಾಲ್ಸ್ ಏನಿದೆ ಎಲ್ಲವೂ ಕೂಡ ರಿಟ್ರೀವ್ ಆಗಿದೆ. ಅದರಲ್ಲಿ ಮೊಬೈಲ್ ಪವಿತ್ರ ಬಳಸ್ತಾ ಇದ್ದಂತೂ ಮನೋಜ್ ಹೆಸರಲ್ಲಿ ಬಳಸ್ತಾ ಇದ್ದಂತ ಸಿಮ್ ಏನಿದೆ ಅದರಲ್ಲಿ iPhone fifteen pro max mobile ಅನ್ನ ಆಕೆ ಬಳಸ್ತಾ ಇದ್ದಿದ್ದು. ಮತ್ತೆ ಅದರಲ್ಲಿ ಫೋಟೋಗಳಾಗಿರ್ಬೋದು, ಮತ್ತೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅರವತ್ತೈದು ಫೋಟೋಗಳನ್ನ ಸೇವ್ ಮಾಡಲಾಗಿತ್ತು. ಮತ್ತೆ ಹದಿನೇಳು ಸ್ಕ್ರೀನ್ ಶಾಟ್ಗಳು, ಮತ್ತೆ ರೇಣುಕಾ ಕಳಿಸಿದಂತ ಇಪ್ಪತ್ತು ಅಶ್ಲೀಲ ಸಂದೇಶಗಳ ಒಂದು ಸ್ಕ್ರೀನ್ ಶಾಟ್ಸ್ ಏನಿದೆ ಅದಕ್ಕೆಲ್ಲವೂ ಸಂಬಂಧಪಟ್ಟಂತೆ ಈ ಒಂದು ಚಾರ್ಜ್ ಶೀಟ್ ಅಲ್ಲಿ ಈ ಕೇಸ್ ಸಂಬಂಧಪಟ್ಟಂತೆ ಪವಿತ್ರ ಗೌಡ ಒಂದು ಮೊಬೈಲ್ ಇಂದ ಆಗಿರ್ಬೋದು ಅಥವಾ ಆದ್ರಿಂದ ಏನ್ ತೆಗೆದುಕೊಂಡಿದ್ದಾರೆ ಅದೆಲ್ಲವೂ ಕೂಡ ಈ ಒಂದು ಚಾರ್ಜ್ ಶೀಟ್ ಅಲ್ಲಿ ಆ ಮೊಬೈಲ್ ಸಿಕ್ಕಂತ ಎವಿಡೆನ್ಸ್ ಗಳೇನಿದೆ ಎಲ್ಲವೂ ಕೂಡ ಸಂಗ್ರಹ ಮಾಡಿರುವಂತದ್ದು, ಮತ್ತೆ ಆ ಬಗ್ಗೆ ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಮಾಡಿರುವಂತದ್ದು. Shamita Shetty.
Fine, thank you Gangadhar Bagata ತಮ್ಮ ಇನ್ಫಾರ್ಮೇಶನ್ಗೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ, ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.